But specially mother song, mother song ಬಗ್ಗೆ ನಾನು ಆವಾಗಲೇ ಹೇಳಿದ್ನಲ್ಲ, ನಿಮಗೆ ಒಂದು ವಿಶೇಷತೆ ಇದೆ ಹೇಳ್ತೀನಿ ಅಂತ. ನಾನು ಬಾಲ್ಯದಲ್ಲಿದ್ದಾಗ ನನ್ನನ್ನು ತುಂಬ ಕಾಡ್ದಂಥದ್ದು ಬಂದು ಕೈ ತುತ್ತು ಕೊಟ್ಟವಲೆ I love you my mother India. ಅದು ಸುಮಾರು ದಿನಮಾನಗಳು ಕಾಡ್ಬಿಟ್ಟಿತ್ತು ಆ song. Tiger Prabhakar sir act ಮಾಡಿದಂಥ ಸಾಂಗ್ ಅದು. ಅದಾದಮೇಲೆ ನಮ್ಮ ಪ್ರೇಮ್ ಸರ್ದು ಬೇಡುವೆನು ವರವನ್ನು ಸಾಂಗ್ ಜೋಗಿದು, ಅದು ಸುಮಾರು ಕಾಡ್ತು. ಸೊ ಬಾಲ್ಯದಲ್ಲಿ ಯೌವನದಲ್ಲಿ ಕಾಡ್ದಂಥದ್ದು ಇದು ಜೀವನದಲ್ಲಿ ಕಾಡೋ ಅಂಥ ಸಾಂಗು. ತಾಯಿ ಸಾಂಗು ವಾಮನಾಗೆ ಅಂದಾಗ ನಾನು ಯೋಚನೆ ಮಾಡಿದ್ದೇನು ಅಂದರೆ, ಪ್ರಮೋದ್ ಮರವಂತೆ ಕೂಡ ಹೇಳಿದ್ರು ಅವರಿಗೆ ನಾನು ಏನು ಹೇಳಿದೆ ಅನ್ನೋದು, ಇದು ತುಂಬ ವಿಶೇಷವಾದ ಸಾಂಗ್ ಅಂತ. ಬಟ್ ತಾಯಿ ಸಾಂಗ್ ಒಂದು ಬೇಕೇ ಬೇಕು ಅನ್ನೋದಕ್ಕಿಂತ ಕತೆ ಇರೋದೇ ಅದ್ರ ಮೇಲೆ ಅನ್ನೋದು ಪಾಯಿಂಟು. ಸೊ ಆವಾಗ ಒಂದು ಪಾಯಿಂಟು, ಈ ಎರಡು ಸಾಂಗಲ್ಲಿ ನನ್ನನ್ನು ಕಾಡ್ದಂಥ ಸಾಂಗಲ್ಲಿ ನಾನು ಹೇಳಿದ್ನಲ್ಲ, ಅವುಗಳಲ್ಲಿ ಮಗ ತಾಯಿ ಬಗ್ಗೆ ಹೇಳುವಂಥದ್ದು, ಮಗ ತಾಯಿ ಬಗ್ಗೆ ಏನು ಫೀಲ್ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ತಾಯಿ ತನ್ನ ಭವನೆನ ತನ್ನ ಮಗನ ಬಗ್ಗೆ ತನಗೆ ಕಾಡದಂಥ ಒಂದು ಪಾಪ ಪ್ರಜ್ಞೆಯ ಬಗ್ಗೆ ಹೇಳ್ತಾ ಇದ್ದಾಳೆ ಅನ್ನೋದು. So it's a purely mother confess song ಅಂತ, ಅಂದರೆ ತಾಯಿಯ ಭವನೆಯ ಸಾಂಗ್ ಇದು ಮಗನ ಮೇಲೆ. ಅದು ಚಿತ್ರದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ನಮ್ಮ ಪಾತ್ರದ ನಾಯಕ ಬಂದು ಗುಣ, ಅವನಲ್ಲಿ ಒಳ್ಳೆ ಗುಣ ಕೆಟ್ಟ ಗುಣ ಅನ್ನೋದು ಅವನ ಆಯ್ಕೆ ಆಗುತ್ತೆ. ಆ ಆಯ್ಕೆ ಆದಾಗ ಅವನಿಗೆ ಜನ್ಮ ಕೊಟ್ಟಂಥ ತಾಯಿಯ ನಿಲುವೇನು, ಆ ನಿಲುವನ್ನ ಹೇಳೋದಕ್ಕೆ ಹೊರಟಿರುವಂಥ ಹಾಡಿದು. ಸೊ ಹಂಗಾಗಿ ಒಂದು ಹೆಣ್ಗರಳಲ್ಲಿ ಇದು ಮೂಡು ಬರಬೇಕು, ಎಲ್ಲರೂ ಕಾಡಬೇಕು ಅಂತ ಕೇಳಿದಾಗ ಸೊಗಸಾಗಿ ಹಾಡ್ಕೊಟ್ಟಂತಹ DC Venkatesh sir ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ಕೊಳ್ತೀನಿ. ಪ್ರಮೋದ್ ಮರವಂತೆ ಅವರು ಅದಕ್ಕೆ ಲಿರಿಕ್ಸ್ ಬರೆದಿರೋದು, ಸೊ ಅದನ್ನು ಅಚ್ಚುಕಟ್ಟಾಗಿ ಆ ಶಬ್ದ ಡೆಪ್ತಲ್ಲಿ ಹೋಗಿ ತಟ್ಟೋ ಥರ ಬರ್ಕೊಟ್ಟಿದ್ದಕ್ಕಾಗಿ ಅವ್ರಿಗೂ thanks ಹೇಳ್ಕೊಳ್ತೀನಿ. ವಿಶೇಷವಾಗಿ Ajaneesh sir, Ajaneesh sir is the backbone of the Vamana. ಯಾಕೆಂದರೆ ರೀ ರೆಕಾರ್ಡಿಂಗ್ ಆಗಿರಲಿ, ಇವಾಗ ಮೂಡ್ ಬಂದಿರುವಂಥ 4 ಸಾಂಗ್ ಆಗಲಿ, ಅದನ್ನು ಕೊಟ್ಟಂಥವ್ರು. ಸೊ ಅವರಿಗೆ ನಾನು ವಿಶೇಷವಾದಂಥ ಥ್ಯಾಂಕ್ಸ್ನ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ತಾಯಿಯ ವ್ಯಥೆ ನಮ್ಮ ವಾಮನನ ಕಥೆ. ಏಪ್ರಿಲ್ 10ನೇ ತಾರೀಕು ಥಿಯೇಟ್ರಲ್ಲಿ ಬರ್ತಿದೆ, ಹರಿಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ thanks. ಯಾವುದು? ಹಾಂ, ಇಲ್ಲ, ಅದು ಏನಂದರೆ ಇವಾಗ DC sir ವಾಯ್ಸಲ್ಲಿ ನಾನು ಹೇಳಿದೆ ಒಂದು ಹೆಣ್ಗರಲ್ತನ ಇರುತ್ತೆ ಅಂತ ಹೇಳಿ, ಒಂದು ತಾಯಿಯ ಭವನೆ ಅಂತ ಹೇಳಿದೆ, ಮಗನಿಗೆ ಹೇಳ್ತಿರೋದು ಮಗ ಹಾಡಬೇಕಾಗಿತ್ತು ಆ್ಯಕ್ಚುಲಿ ಅದು. ಬಟ್ ತಾಯಿನೇ ಮಗನ್ನ ವಹಿಸ್ಕೊಂಡು ಆಡೋದ್ರಿಂದ ಆ ಹೆಣ್ಗರಲ್ತನ ಇರಲಿ ಅನ್ನುವಂಥ ಒಂದು ಫೀಲು. ನೀವು DC sir voice ಕೇಳಿದ್ರೆ ಅದು ಬೇರೆ ಆಗುತ್ತೆ. ಇವಾಗ ಅದು ಫೀಮೇಲ್ ಆಗಿದ್ರೆ ಅದೊಂದು ಅಂದರೆ it sounds, ಮೇಲಾಗಿದ್ರೆ ಒಂದು ಸೌಂಡ್ಸ್, ಮೇಲೆ ಇದ್ರೇನು DC sir ವಾಯ್ಸಲ್ಲಿ, ವೆಂಕಟೇಶ್ ಸರ್ ವಾಯ್ಸಲ್ಲಿರುವಂಥ ಹೆಣ್ಗರಲ್ತನ ಇದೆಯಲ್ಲ, that is so smoothie. So that's the reason.
ಬೇರೆ ಏನಾದ್ರು? Okay, thank you, thank you. ಮತ್ತೊಮ್ಮೆ ಹೇಳ್ತೀನಿ, ತಾಯಿಯ ವ್ಯಥೆ ವಾಮನನ ಕತೆ, ಏಪ್ರಿಲ್ 10 ಥಿಯೇಟ್ರಲ್ಲಿ ನೋಡಿ, ಎಲ್ಲರೂ ಆಶೀರ್ವದಿಸಿ. Thank you.
Thank you, sir. Thank you so.